ರಾಜ್ಯದ ಜನರ ಸಮಸ್ಯೆಗಳನ್ನು ಆಲಿಸೋದಕ್ಕೆ ಸರ್ಕಾರನೇ ನಿಮ್ಮ ಬಳಿಗೆ ಬಂದರೆ ಹೇಗಿರುತ್ತೆ ಅಲ್ವಾ? ಇದನ್ನು ನವೆಂಬರ್ ಇಪ್ಪತ್ತೆಂಟರಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಅದ್ಭುತವಾಗಿ ಮಾಡಿದ್ರು. ಅದ್ಭುತವಾಗಿ ಮಾಡಿದ್ರು ಅಂದರೆ ಜನರ ಸಮಸ್ಯೆನ ಆಲಿಸುವ ಕೆಲಸವನ್ನು ಅದ್ಭುತವಾಗಿ ಮಾಡಿದ್ರು. ಅದಾದ ನಂತರ ಸಮಸ್ಯೆಗಳು ಪರಿಹಾರ ಆಯ್ತಾ ಅನ್ನೋದು ಸರ್ಕಾರ ಅಪ್ಡೇಟ್ ಮಾಡಬೇಕು. ಅದು ಎಷ್ಟರ ಮಟ್ಟಿಗೆ ಸರ್ಕಾರ ಮಾಡುತ್ತೋ ಗೊತ್ತಿಲ್ಲ. ಆದರೆ ಮತ್ತೆ ಅಂಥ ಅವಕಾಶ ಬಂದಿದೆ ಬೆಂಗಳೂರಿನಲ್ಲಿ. ಆ ಅವಕಾಶ ಅಂದರೆ ನಿಮ್ಮ ಸಮಸ್ಯೆಗಳನ್ನು ನೇರವಾಗಿ ಸರ್ಕಾರದ ಬಳಿ ಇಡಬಹುದು. ಹಾಗಾಗಿ ಅದು ಯಾವ ದಿನ ಎಲ್ಲೆಲ್ಲೆಲ್ಲ ಈ ಅವಕಾಶ ಇದೆ, ಬೆಂಗಳೂರಿನ ಜನರಿಗೆ ಎಸ್ಪೆಷಲಿ ಅವಕಾಶ ಇರುವಂಥದ್ದು. ಉಪಮುಖ್ಯಮಂತ್ರಿ DK Shivakumar ಅವರು, ಬೆಂಗಳೂರು ನಗರಾಭಿವೃದ್ಧಿ ಸಚಿವರು, ಅವರು ಇದನ್ನ ಮುತುವರ್ಜಿಯಿಂದ ಮಾಡ್ತಾ ಇದ್ದಾರೆ. ಹೇಗೆ ನವೆಂಬರ್ ಇಪ್ಪತ್ತೆಂಟಕ್ಕೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ರಾಜ್ಯದ ಎಲ್ಲ ಜನರನ್ನ, ಅಂದ್ರೆ ಬೀದರಿಂದ ಚಾಮರಾಜನಗರದವರೆಗೂ ಬಹಳಷ್ಟು ಜನ ಬಂದಿದ್ರು. ಮೂರು ಸಾವಿರಕ್ಕಿಂತ ಹೆಚ್ಚು, ಮೂರು ಸಾವಿರದ ಎಂಟುನೂರಕ್ಕಿಂತ ಹೆಚ್ಚು ಅರ್ಜಿಗಳು ಸ್ವೀಕಾರ ಆಯಿತು. ಆ ಅರ್ಜಿಗಳಲ್ಲಿ ಹದಿನೈದು ದಿನಕ್ಕೇನೆ ಪರಿಹಾರ ಕೊಡಬೇಕು ಅಂತ ಅಧಿಕಾರಿಗಳಿಗೆ ಕಟ್ಟುನಿಟ್ಟಿನ ಸೂಚನೆಯನ್ನು ಕೊಟ್ಟರು. ಹದಿನೈದು ದಿನಕ್ಕಿಂತ ಹೆಚ್ಚು ಮಾಡಿದ ಅಧಿಕಾರಿಗಳಿಗೆ ನಾವು ಕಠಿಣ ಶಿಕ್ಷೆ ಕೊಡ್ತೀವಿ, ಅಂದ್ರೆ ಆ ಅಧಿಕಾರಿ ನಿರ್ಲಕ್ಷ್ಯದ ಬಗ್ಗೆ ನಾವು ಕ್ರಮ ತಗೋತೀವಿ, ಹದಿನೈದು ದಿನದಲ್ಲಿ ಸಮಸ್ಯೆ ಪರಿಹಾರ ಆಗ್ಬೇಕು. ಯಾಕೆಂದ್ರೆ ನೇರವಾಗಿ ಸಿ ಎಂ ಆ ಸಮಸ್ಯೆನ ಆಲಿಸಿರ್ತಾರೆ, ಅದಕ್ಕೆ ಕೂಡಲೇ ಪರಿಹಾರ ಕೊಡ್ಬೇಕಂದ್ರೆ ಕೆಲವೊಂದು ಸಮಸ್ಯೆಗಳನ್ನ ತೀರಾ ಅವಶ್ಯಕ ಅಂತ ಪರಿಗಣಿಸಿ ಗಂಭೀರವಾಗಿ ತಗೊಂಡು ಅದನ್ನ ಮಾಡ್ತಾರೆ. ಹೀಗಿರುವಂತ ಒಂದು ಏನು ಜನಸ್ಪಂದನ ಕಾರ್ಯಕ್ರಮ ಮತ್ತೆ ಬರ್ತಾ ಇದೆ ಅಂದ್ರೆ ನಾವೆಲ್ಲರೂ ಕೂಡ ಅಲರ್ಟ್ ಆಗಬೇಕು. ಜನರಿಗೆ ಸಾಕಷ್ಟು ಸಮಸ್ಯೆಗಳಿರುತ್ತೆ, ನೇರವಾಗಿ ಸರ್ಕಾರದ ಬಳಿ ಆ ಸಮಸ್ಯೆ ಹೋದಾಗ ಪರಿಹಾರ ಆಗುತ್ತೆ. ಹಾಗಾಗಿ ಎಲ್ಲೆಲ್ಲಿ ಯಾವಾಗ ಅಂತ ಹೇಳೋದಾದ್ರೆ, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಭವನ, ಹದಿನಾರನೇ ಎ ಮುಖ್ಯ ರಸ್ತೆ, ಎನ್ ಇ ಎಸ್ ಬಸ್ ನಿಲ್ದಾಣದ ಹತ್ತಿರ, Yelahanka ನ್ಯೂ ಟೌನ್, ಬೆಂಗಳೂರು. ಅಂದ್ರೆ ಜನವರಿ ಐದಕ್ಕೆ Yelahanka, ದಾಸರಹಳ್ಳಿ, ಬ್ಯಾಟರಾಯನಪುರ ಇಲ್ಲಿನ ಜನರ ಸಮಸ್ಯೆಗಳನ್ನ ಆಲಿಸುವಂತ ಜನಸ್ಪಂದನ ಕಾರ್ಯಕ್ರಮ ಇರುತ್ತೆ. DK Shivakumar ಅವರಿಂದ ಅಡ್ವರ್ಟೈಸ್ಮೆಂಟ್ ಕೂಡ, ಜಾಹೀರಾತು ಬೇರೆ ಬೇರೆ ಕಡೆ ಮಾಧ್ಯಮಗಳಲ್ಲೆಲ್ಲ ಪ್ರಸಾರ ಆಗಿದೆ. ಹಾಗಾಗಿ Yelahanka, ದಾಸರಹಳ್ಳಿ, ಬ್ಯಾಟರಾಯನಪುರ ಜನರು ಮತ್ತೊಮ್ಮೆ ತಮ್ಮ ಸಮಸ್ಯೆನ ಸರ್ಕಾರದ ಮುಂದೆ ಇಟ್ಟು ಪರಿಹಾರ ಕಂಡುಕೊಳ್ಳೋದಕ್ಕೆ ಅವಕಾಶ ಇದೆ. ಇಲ್ಲಿ ಕೂಡ ಭರವಸೆ ಮಾತ್ರ ಅಲ್ಲ, ಬಹಳ ತುರ್ತಾಗಿ ಕೆಲಸ ಮಾಡಬೇಕು ಅಂತ DK Shivakumar ಅವರು ಆಗ್ರಹಿಸ್ತಾ ಇದ್ದಾರೆ. ಅಧಿಕಾರಿಗಳ ಮೇಲೆ ಒಂದು ಕಣ್ಣಿಟ್ಟಿದ್ದಾರೆ. ಹಾಗಾಗಿ ಏನಾದರೂ ಪರಿಹಾರ ಕಂಡ್ಕೋಬಹುದೇನೋ ಅನ್ನುವಂಥ ಹೋಪ್ಸ್ ಜೊತೆಗೆ ಹೋಗ್ಬೋದು. ಅದಾದ ಮಾರನೇ ದಿನನೇ ಜನವರಿ ಆರನೇ ತಾರೀಕು ಶಿವಾಜಿನಗರ, ಹೆಬ್ಬಾಳ, ಪುಲಿಕೇಶಿ ನಗರ ಈ ಮೂರು ಭಾಗದವರಿಗೆ, ಈ ಮೂರು ಕ್ಷೇತ್ರದವರಿಗೆ R B A N M S high school ಮೈದಾನ, R B A N M S high school ಮೈದಾನ, ಸೆಂಟ್ ಜಾನ್ಸ್ ರಸ್ತೆ, ಶಿವನ್ ಚೆಟ್ಟಿ ಗಾರ್ಡನ್, ಇಲ್ಲಿ ಜನಸ್ಪಂದನ ಕಾರ್ಯಕ್ರಮ. ಬಾಗಿಲಿಗೆ ಬಂತು ಸರ್ಕಾರ, ಸೇವೆಗೆ ಇರಲಿ ನಿಮ್ಮ ಸಹಕಾರ ಅಂತೇಳಿ ಸರ್ಕಾರ ಹೇಳ್ತಾ ಇದೆ. ಅಹವಾಲು ನಿಮ್ಮದು, ಪರಿಹಾರ ನಮ್ಮದು. ಹಾಗಾಗಿ ಇಂಥ ಒಂದು ಅವಕಾಶವನ್ನ ಕಳ್ಕೋಬೇಡಿ. ನೇರವಾಗಿ ಸರ್ಕಾರವನ್ನ ಮುಟ್ಟೋದಿಕ್ಕೆ ಇವತ್ತು ನೀವು ಯಾವುದೋ ಸಿ ಎಂ ಮನೆ ಮುಂದೆನೋ ಅಥವಾ ಡಿ ಸಿ ಎಂ ಅವ್ರ ಮನೆ ಮುಂದೆನೋ ಸ ಸಂಬಂಧಪಟ್ಟ ಏನು ಮಂತ್ರಿಗಳ ಮನೆ ಮುಂದೆ ಹೋದ್ರೆ ನಿಮಗೆ ಆ ಗೇಟ್ ಒಳಗಡೆ ಹೋಗೋದಿಕ್ಕೆ ಅವಕಾಶ ಸಿಗೋದಿಲ್ಲ. ಯಾಕೆಂದ್ರೆ ಅಲ್ಲಿ ಅವರು ಆ ರೀತಿಯ ಏನು ವ್ಯವಹಾರಗಳು ಅಲ್ಲಿ ಮಾಡೋದಿಲ್ಲ. ಅಂದ್ರೆ ನಿಮ್ಮ ಸಮಸ್ಯೆಗಳನ್ನ ಅವ್ರ ಮನೆ ಮುಂದೆ ತಗೊಂಡೋದ್ರೆ ಖಂಡಿತ ಅಲ್ಲಿ ನಿಮ್ಗೆ ಅಲೋ ಮಾಡಲ್ಲ. ಆದ್ರೆ ಮಂತ್ರಿಯೇ ನೇರವಾಗಿ ನಿಮ್ಮ ಕೈಗೆ ಸಿಗ್ತಾರೆ, ನಿಮ್ಮ ಸಮಸ್ಯೆನ ಅವ್ರ ಹತ್ರನೇ ಹೇಳ್ಕೋಬಹುದು ಅಂತ ಹೇಳಿದ್ರೆ ಈ ತರದ ಅವಕಾಶಗಳು ಮಾತ್ರ ಅವಕಾಶ ಸಿಗುತ್ತೆ ನಿಮ್ಗೆ. ಹಾಗಾಗಿ ಸರ್ಕಾರವೇ ನಿಮ್ಮ ಮನೆ ಬಾಗಿಲಿಗೆ ಬರ್ತಾ ಇದೆ. ನಿಮ್ಮ ಕ್ಷೇತ್ರದಲ್ಲೇ ಈ ಗ್ರೌಂಡ್ಗಳೇನಿದೆ ಅಲ್ಲಿ ಒಂದು ಹತ್ತತ್ತು ಕೌಂಟರ್ಗಳನ್ನ ತೆರೀತಾರೆ. ಅಲ್ಲಿ ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳಿರ್ತಾರೆ, ನಿಮ್ಮ ಸಮಸ್ಯೆನ ಸ್ವೀಕರಿಸ್ತಾರೆ, ಹಾಗೇನೆ ಅದನ್ನ ರಿಜಿಸ್ಟರ್ ಮಾಡ್ಕೋತಾರೆ. ಮಾಡ್ಕೊಂಡು ಹದಿನೈದು ದಿನದಲ್ಲಿ ಪರಿಹಾರ ಕೊಡೋದಕ್ಕೆ ಮ್ಯಾಕ್ಸಿಮಮ್ ಪ್ರಯತ್ನವನ್ನ ಸರ್ಕಾರ ಮಾಡುತ್ತೆ. ಆ, ಸರ್ಕಾರ ಕೇವಲ ಗ್ಯಾರಂಟಿಗಳನ್ನಷ್ಟೇ ಕೊಡೋದಲ್ಲ, ಜನರ ಸಮಸ್ಯೆಗಳಿಗೆ ಉಳಿದಂತೆ ಪರಿಹಾರ ಕೊಡೋದಕ್ಕೆ ಕೂಡ ಪ್ರಯತ್ನ ನಡೀತಾ ಇದೆ. ಆ, ಈ ಹೊಸ ವರ್ಷದಲ್ಲಿ ಆರಂಭದಲ್ಲೇ ಒಂದು ಸರ್ಕಾರ ಒಳ್ಳೆಯ ಸುದ್ದಿಯನ್ನು ಕೊಟ್ಟಿದೆ. ಬೆಂಗಳೂರಿನ ಜನತೆಗೆ ಸಮಸ್ಯೆಗಳನ್ನ ಪರಿಹರಿಸೋದಕ್ಕೆ ಮೂರು ಸ್ಥಳಗಳಲ್ಲಿ ಬೆಂಗಳೂರು, ಇನ್ನು ಮುಂದಕ್ಕೆ ಬೇರೆ ಬೇರೆ ವಿಧಾನಸಭಾ ಕ್ಷೇತ್ರಗಳಲ್ಲಿ ಕೂಡ ಮಾಡಲಾಗುತ್ತೆ. ಈಗ ಸದ್ಯಕ್ಕೆ ಜನವರಿ ಮೂರು, ಜನವರಿ ಐದು, ಜನವರಿ ಆರಕ್ಕೆ ಅವಕಾಶವನ್ನ ಬಳಸ್ಕೊಳ್ಳಿ. ಯಾರಿಗ್ ಗೊತ್ತು, ಒಂದು ಈ ಭರವಸೆಯಿಂದ ಬೇಗ ಪರಿಹಾರ ಸಿಕ್ಕಿ, ಅಂದ್ರೆ ಈ ಸರ್ಕಾರಗಳನ್ನ ನಂಬಿಕೊಂಡ್ರೆ ತುಂಬಾ ಕಷ್ಟ ಅಂತ ಜನ ಹೇಳ್ತಾರೆ, ಪರಿಹಾರಗಳು ಸಿಗೋದಿಲ್ಲ ಬೇಗ ಅಂತ. ಯಾಕೆಂದ್ರೆ ಅದು ಅನುಭವ ಆಗಿರುತ್ತೆ. ದೊಡ್ಡ ಜನಸಂಖ್ಯೆ ಇರುವಂತ ಬೆಂಗಳೂರು ಅಥವಾ ನಮ್ಮ ಕರ್ನಾಟಕ, ಭಾರತ, ಇಲ್ಲಿ ತುಂಬಾ ಜನರಿಗೆ ಪರಿಹಾರ ಆಗ್ಲಿ ನ್ಯಾಯ ಆಗ್ಲಿ ಸಿಗೋದು ತುಂಬಾ ತಡ ಆಗುತ್ತೆ. ಆದ್ರೆ ಈ ತರದ ಅವಕಾಶಗಳಿದ್ದ ಖಂಡಿತ ಬಳಸ್ಕೊಳ್ಳಿ. ಯಾಕೆಂದ್ರೆ ಮಂತ್ರಿಗಳೇ ನಿಮ್ಮ ಮುಂದೆ ಇರ್ತಾರೆ, ನಿಮ್ಮ ಸಮಸ್ಯೆ ನೇರವಾಗಿ ಅವ್ರ ಮುಂದೆ ಇಡಬಹುದು. ಈ ಮೂರು ದಿನಗಳಲ್ಲಿ ಬೆಂಗಳೂರಿನ ಈ ಭಾಗಗಳಲ್ಲಿ ಜನರ ಸಮಸ್ಯೆಗಳಿಗೆ ಪರಿಹಾರ, ಅಹವಾಲು ನಿಮ್ಮದು, ಪರಿಹಾರ ನಮ್ಮದು ಅಂತ ಸರ್ಕಾರ ಹೇಳ್ತಾ ಇದೆ. ಖಂಡಿತ ಆ ಒಂದು ಅವಕಾಶವನ್ನ ಬಳಸ್ಕೋಬಹುದು.